ಸ್ನೇಹಿತರ ದಿನ ಹಿನ್ನೆಲೆ ಬೈಕ್ನಲ್ಲಿ ನಂದಿ ಬೆಟ್ಟಕ್ಕೆ ತೆರಳಿದ್ದ ಇಬ್ಬರು ಸ್ನೇಹಿತರು ಅಪಘಾತಕ್ಕೆ ಬಲಿಯಾಗಿರುವ ದಾರುಣ ಘಟನೆ ಚಿಕ್ಕಬಳ್ಳಾಪುರ ತಾಲೂಕಿನ ನಂದಿಗಿರಿಧಾಮದ ಹದಿನೈದನೇ ತಿರುವಿನ ಬಳಿ ಸಂಭವಿಸಿದೆ. ತಾಲೂಕಿನ ಕಣಿತಹಳ್ಳಿ ಗ್ರಾಮದ ಇಪ್ಪತ್ತು ವರ್ಷದ ಅರವಿಂದ್ ಹಾಗೂ ಹೊಸಕೋಟೆ ತಾಲೂಕಿನ ನಂದಗುಡಿ ಗ್ರಾಮದ ಇಪ್ಪತ್ತೊಂದು ವರ್ಷದ ಶ್ರೀಕಾಂತ್ ಎಂದು ತಿಳಿದು ಬಂದಿದೆ. ಮೃತ ಯುವಕರು ಭಾವ ಬಾಮೈದರಂತೆ. ಸ್ನೇಹಿತರ ದಿನದ ಅಂಗವಾಗಿ ನಾಲ್ಕು ಜನ ಸ್ನೇಹಿತರು ಪ್ಲಾನ್ ಮಾಡಿಕೊಂಡು ಎರಡು ಬೈಕ್ಗಳಲ್ಲಿ ಸಂಜೆ ಸುಮಾರು ಐದು ಗಂಟೆ ಸಮಯದಲ್ಲಿ ನಂದಿ ಬೆಟ್ಟಕ್ಕೆ ಹೋಗಿದ್ದರಂತೆ. ಸುಮಾರು ಆರು ನಲವತ್ತು ಗಂಟೆ ಸಮಯದಲ್ಲಿ ವಾಪಸ್ ಬರುವಾಗ ಅಪಘಾತ ಸಂಭವಿಸಿದೆ. ನಾಲ್ಕು ಜನ ಸ್ನೇಹಿತರು ಎರಡು ಬೈಕಿನಲ್ಲಿ ಬರುತ್ತಿದ್ದಾಗ ಒಂದು ಬೈಕ್ನಲ್ಲಿ ಅರವಿಂದ್ ಹಾಗೂ Srikanth Passion Pro bike key on ಮಾಡದೆ ಹಾಗೆಯೇ ಬರುತ್ತಿದ್ದರಂತೆ. ರಸ್ತೆ ಬದಿಯ ದೊಡ್ಡ ಬಂಡೆಗೆ ಬೈಕ್ ಡಿಕ್ಕಿ ಹೊಡೆದ ಪರಿಣಾಮ ತಲೆಗಳಿಗೆ ಗಂಭೀರ ಗಾಯಗಳಾಗಿ ಇಬ್ಬರೂ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ.
ಕರ್ಕೊಂಡು ಹೋಗಕ್ ಕೆಲ್ಸಕ್ಕೆ ಹೋಗಿಲ್ಲ ಅವ್ನ.
ಭಗವಂತ ಪರಮಾತ್ಮ.
ಫೋನ್ ಮಾಡಿ ಕರ್ಸ್ಕೊಂಡಿದಾರಲ್ಲ ಅವ್ರನ್ನ ಊರ್ ಶಿಕ್ಷೆಗೆ ಸಿಗಿಸ್ಬೇಕು.
ಕರ್ಸ್ಬೇಕು ಅವ್ರನ್ನ, ಕರ್ಸ್ ನ್ಯಾಯ ಮಾಡ್ಬೇಕು ನಮ್ಗ. ಅಲ್ಲಿವರೆಗೂ ನಾವು ಬಿಡಲ್ಲ ಅಷ್ಟೇ.
ಒಬ್ನೇ ಒಬ್ಬ ನನ್ನ ತಮ್ಮನು,
ಅವ್ರನ್ನ ಕರ್ಸಿ ನ್ಯಾಯ ಮಾಡ್ಬೇಕು.
ಅಯ್ಯೋ,
ಓಕೆನಾ? ಅವ್ನು ನಮ್ಗೆ ಇವಾಗ ಇಲ್ಲ, ಆಯ್ತಾ?
ಒಬ್ಬನೇ ಒಬ್ಬನೇ ಅವನೇ ದಿಕ್ಕಿಲ್ದಿರ ಆಗೋದ್ರೆ,
ಒಬ್ನೇ ಇರೋದಣ್ಣ ನಮ್ಗೆ. ನನ್ನ ತಮ್ಮ ಒಬ್ಬನೇ ಅಣ್ಣ ಇರೋದು.
ದಿಕ್ಕಿಲ್ದಿರ ಆಗೋದ್ರೆ ಅವರು.
ನಾವೆಷ್ಟು ಚೆನ್ನಾಗಿ ಸಾಕಿರ್ತೀವಿ ಅಣ್ಣ, ಸ್ವಲ್ಪ ಕನಿಕರ ಬೇಡವಣ್ಣ. ಇವಾಗ ನೆನ್ನೆ ತಾನೇ ಬಂದ ಮನೆಗೆ, ನನ್ಗೆ ಹುಷಾರಿರ್ಲಿಲ್ಲ.
ಅಯ್ಯೋ, ನನ್ನ ಎವ್ರ ಸಾಕ್ತಾನಪ್ಪ
ಏನ್ ನಿಮ್ ತಮ್ಮ ಹೆಸರು?
ಅರವಿಂದ, ಅರವಿಂದ ನನ್ನ ತಮ್ಮ ಹೆಸರು.
ಭಗವಂತ, ಎಂತ ಮಣ್ಣಪ್ಪ,
ಓಕೆ, ನಾನು ನಿನ್ನೆ ಹುಷಾರಿಲ್ಲ, ಫೋನ್ ರಿಸೀವ್ ಮಾಡ್ಲಿಲ್ಲ.
ಎಂತ ಮಣ್ ಕೆನ್ನುಣ್ಣೆ.
ನಿನ್ನೆ ಮಧ್ಯಾಹ್ನ ಕರೆಕ್ಟಾಗಿ ಎರಡು ಗಂಟೆಗೆ ಬಂದವನ. ಏನಂತ, ಅಕ್ಕ ಯಾಕ ಹುಷಾರಿಲ್ಲ, ಅಮ್ಮನ್ ಮಾತಾಡಕ ಅಂತ.
ಅಮ್ಮ,
ಇವತ್ತು ನಮ್ಗೆ ಅವನು ಇಲ್ಲ.
ಎಂತ ಮಣ್ಣಪ್ಪ ಭಗವಂತ.
ಪರಮಾತ್ಮ ಮುಗುರು ಮುಗುರು ತೋಲ್ಗಪ್ಪನೇ.
ಅಣ್ಣ, ಅವನು ಕೆಲಸಕ್ಕೆ ಹೋಗಿದ್ದಾನೆ, ಮಾರ್ಕೆಟ್ಗೆ ಹೋಗ್ಯಾನ. ಇವನು ನಮ್ಮ ಅಕ್ಕ, ನಮ್ಮ ಅತ್ತ ಮಗ ಫೋನ್ ಮಾಡಿ ನಾವ್ ಇಲ್ಲಿದ್ದೀವಿ ಬನ್ನಿ ಅಂತ ಕರ್ಸ್ಕೊಂಡಿದ್ದಾನೆ ನಂದಿ ಬೆಟ್ಟಕ್ಕೆ.
ಅಯ್ಯೋ
ಓಕೆ, ನಾ ಆಮೇಲೆ ಬರೋವಾಗ ಯಾರು ಏನ್ ಮಾಡಿದ್ರು ಏನು ಹೆಚ್ಚು ಕಮ್ಮಿ ಆಯ್ತು ಗೊತ್ತಿಲ್ಲ.
ಎಂತ ಮುಗುರು ಮುಗುರು ತೊಳ್ಪರ್ಕದಲ್ಲಿ ಮುಗುರು ಎಂತ ಸಾಕಿದ್ರಪ್ಪ ನನ್ನ.
ನಾನು ವಿಶಾಲ್ ಮಾಟಲ್ಲಿ ಕೆಲಸ ಮಾಡೋದಕ್ಕನ ಇವಾಗ ಎಷ್ಟು ಟೈಮು? ಒಂಬತ್ತುವರೆ. ಫೋನ್ ರಿಸೀವ್ ಎತ್ಕೊಂಡೆ, ಕಾಲ್ ಮಾಡ್ತಾರೆ ಯಾರಾದ್ರು ಅಂತ.
ಎಂತ ಮಣ್ಣಪ್ಪ, ಎಂತ ಸಾಕಿದ್ನಪ್ಪ ನಾನು, ಒಂದೆಂತ ಸಾಕಿದ್ನಪ್ಪ.
ಓಕೆ, ಎತ್ಕೊಂಡು ನೋಡಿ ನಮ್ಮ ಅಕ್ಕ ಫೋನ್ ಮಾಡಿದ್ದು, ಅಮ್ಮ ತಮ್ಮಗೆ ಹಿಂಗಾಗಿದೆ ನೋಡಿ ಅಂತ ಹೇಳಿದ್ರು. ಓಕೆ, ನಾ ಮತ್ತೆ ನಮ್ಮ ಮಾವ ಫೋನ್ ಮಾಡ್ದೆ, ಏನಾಗಿದೆ ಅಂತ ಕೇಳಿದ್ರು.
ಡೌನ್ ಮಾಡಿ.
ನಮ್ಮ ಮಾವ ಇದ್ಬಿಟ್ಟು ಏನು ಇಲ್ಲ, ಗೌರ್ಮೆಂಟ್ ಹಾಸ್ಪಿಟಲ್ ಹತ್ರ ಬನ್ನಿ, ಆಂಬುಲೆನ್ಸ್ ಅಲ್ಲಿ ಬರ್ತಾ ಇದ್ರು ಅಂದ್ರು.
ಹೇಳ್ರಲ್ಲಿ ಎಂತ ಸಾಕಿದ್ರ ನಾನು, ಏ ಒಗ್ಗಟ್ಟಿಗೆ ಬಂದ್ಕದ್ರಪ್ಪ.
ನಾನು ಏನಾದ್ರು ಅಡ್ಮಿಟ್ ಮಾಡಿದ್ರೆ ನಾನು ಬಂದೆ. ಓಕೆ, ನಾ ಇವಾಗ ನೋಡಿದ್ರೆ ಆಂಬುಲೆನ್ಸ್ ಅಲ್ಲಿ ಶವ ಆಗಿದೆ ಬೇಡ.
ಅಯ್ಯೋ ಅಮ್ಮ
ಏನ್ ಕೆಲಸ ಮಾಡ್ತೀರಾ?
ನಮ್ಗೆ ಯಾರು ಯಾರ ನನ್ನ ತಮ್ಮನ
ಅಯ್ಯಪ್ಪ,
ಏನ್ ಕೆಲಸ ಮಾಡ್ತಿದ್ರ?
ಮಾ ಕೂಲಿ ಕೆಲಸ ಮಾಡ್ತಾ ಇದ್ರಣ.
ಅಯ್ಯೋ
ಓಕೆ, ನಾ ಕೂಲಿ ಕೆಲಸ ಮಾಡ್ಲಿ, ಅವ್ನು ನಿಯತ್ತಾಗಿದ್ನಣ್ಣ, ಯಾರ ಜೊತೆಗೆ ಹೋಗ್ತಾ ಇರ್ಲಿಲ್ಲ.
ಅಯ್ಯೋ ಅಮ್ಮ ಅಮ್ಮ ಅಮ್ಮ.
ಅವ್ನ್ ಕೆಲ್ಸಕ್ಕೆ ಹೋಗಿದ್ದೆಲ್ಲ ಕರ್ಸ್ಕೊಂಡು ನನ್ನ ಮಗನ ಯಾರು ನಮ್ಗೆ ಗೊತ್ತಾಗ್ಬೇಕಷ್ಟೇ, ಪ್ರಾಣಕ್ಕೆ ಪ್ರಾಣಕ್ಕೆ ಹೋಗ್ಬೇಕು.
ಮೃತದೇಹಗಳನ್ನು ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಯ ಶವಾಗಾರಕ್ಕೆ ರವಾನೆ ಮಾಡಲಾಗಿದೆ. ಮೃತ ಯುವಕರ ಕುಟುಂಬದವರ ಆಕ್ರಂದನ ಮುಗಿಲು ಮುಟ್ಟಿದೆ.
ಮಾಮ ಕಳ್ಕೊಂಡು ಮಾಮ ಹೇಳತ್ತಂತ ఏడాది కలకుండా మామ ఎంత బాధపడుతురప్ప వాళ్ళకి వాళ్ళకి ఎంత బాధపడుతురప్ప మా ఏడాది కాకుండా మామ.
ರವಿಕುಮಾರ್ ಅಣ್ಣ. ಫ್ರೆಂಡ್ಶಿಪ್ ಡೇ ಇತ್ತಲ್ವಾ, ಅದಕ್ಕೆ ನಂದಿ ಹಿಲ್ಸ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅವ್ನು ಕರೆದ.
ಹಾಂ ಹಾಂ.
ಅದಕ್ಕೆ ಇಬ್ಬರು ನಾಲ್ಕು ಜನ ಹೋಗಿದ್ವಿ.
ಯಾರ್ಯಾರು?
ನಂದೀಶು, ನಾನು, ಮತ್ತು ಅರವಿಂದು, ಇನ್ನೊಬ್ಬನ ಹೆಸರು ಮನು.
ಹಾಂ
ನಾಲ್ಕು ಜನ ಹೋಗಿದ್ವಿ. ಆರು ಆರು ಗಂಟೇಲಿ ಹೋಗಿದ್ವಿ. ಬರೋವಾಗ ಸ್ವಲ್ಪ ಕತ್ತಲಿತ್ತು. ಅವಾಗ ಡೋನಿ ಇತ್ತಲ್ಲ, ಅದಕ್ಕೆ ಕೀ ಆಫ್ ಮಾಡಿಬಿಟ್ಟು ಲೈಟ್ ಹಾಕ್ದಿರ ಎತ್ಕೊಂಬಂದು ಬಂಡೆಗೆ ಹೊಡ್ದಿರು.
ಹಾಂ. ಯಾರು?
ಅರವಿಂದ್ ಮತ್ತು ಅವರಿಬ್ಬರು ಒಂದು ಗಾಡಿಯಲ್ಲಿ ಬರ್ತಾಯಿದ್ರು, ನಾವು ಹಿಂದೆ ಬರ್ತಾಯಿದ್ವಿ ನಿಧಾನ.
ಹಾಂ.
ಅಷ್ಟೇ ಆಗಿರೋದು.
ನಿಮ್ಗೆ ಯಾಕೆ ಗೊತ್ತಾಯ್ತು ಆಮೇಲೆ?
ಮ ಜನಗಳು ಜಾಸ್ತಿ ಜನ ಇದ್ದರು. ನಾವು ನೋಡ್ದಿರ ಮುಂದಕ್ಕೆ ಹೋಗ್ತಾ ಇದ್ವಿ. ತಿರ್ಗಿ ಯಾರಂತ ನೋಡಿದ್ರೆ ಅವರು. ತಿರ್ಗಿ ಆಮೇಲೆ ಆಂಬುಲೆನ್ಸ್ಗೆಲ್ಲ ಕಾಲ್ ಮಾಡಿದ್ವಿ.
ಗಾಡಿ ಆನ್ ಆಗಿರ್ಲಿಲ್ವಾ?
ಹತ್ತು ನಿಮಿಷಕ್ಕೆಲ್ಲ ಆಂಬುಲೆನ್ಸ್ ಎಲ್ಲ ಬಂತು. ಅವ್ರು ಚೆಕ್ ಮಾಡ್ದಕ್ಕೆ ಇಲ್ಲೇ ಸ್ಪಾಟಲ್ಲಿ ಹೋಗವ್ರೆ ಅಂತಂದರು.
ಯಾವ್ಯಾವ ಊರು?
ನಮ್ಮ ಕಂತಳ್ಳಿ, ನಂದು ಅರವಿಂದ್ ಕಂತಳ್ಳಿ, ಅವ್ರು ನಂದಗುಡಿ.
ಹಾಂ. ಎಲ್ಲ ಫ್ರೆಂಡ್ಸಾ ನೀವು, ಸಂಬಂಧಿಕರ?
ಫ್ರೆಂಡ್ಸ್ ಅಣ್ಣ, ಫ್ರೆಂಡ್ಶಿಪ್ ಡೇ ಇತ್ತಲ್ವ, ಅದಕ್ಕೆ ಹೋಗಿದ್ದು. ಅವನೇ ಕರ್ಕೊಂಡೋದಪ್ಪ
ಹಾಂ.
ಅಷ್ಟೇ.
ಎಷ್ಟೊತ್ತಿಗೆ ಬಂದ್ರಿ ಮೇಲೆಯಿಂದ?
ಮೇಲೆಯಿಂದ ಆರೂವರೆಗೆ,
ನೀವು ಹೋಗಿದ ಮೇಲೆಗೆ?
ಐದು ಮುಕ್ಕಾಲು ಆರು ಗಂಟೆ.
ಹ್ಞೂ.
ಈ ಪ್ರಕರಣವು ನಂದಿಗಿರಿಧಾಮ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅಪಘಾತ ನಡೆದಿದೆ. Towdanahalli Ramesh, C T V news, Chikkaballapur.